ಎಲ್ಲರಿಗೂ ನಮಸ್ಕಾರ. ನಾವು ಎಲ್ಲ ಜೈನ್ ಯೂನಿವರ್ಸಿಟಿಯಿಂದ ಬಂದಿದ್ದೀವಿ. ಎಲ್ಲ ಬ್ರಾಂಚ್ಗಳಿಂದ ಮಿಕ್ಸ್ ಆಗಿ ಒಂದು ನೂರಿಂದ ನೂರಿಪ್ಪತ್ತು ಜನ ಬಂದಿದ್ದೀವಿ ಇಲ್ಲಿ. ಸೊ ನಾವಿಲ್ಲಿ ಮಾಡ್ತಿರೋದು ಒಂದು ಗೌರ್ಮೆಂಟ್ ಸ್ಕೂಲ್ ಆಪೋಸಿಟಲ್ಲಿ. ನಾವು ಇದು ಯಾಕೆ ಮಾಡ್ತಿದ್ದೀವಿ ಅಂದರೆ, ನಮ್ಮಲ್ಲಿರೋ ಕ್ರಿಯೇಟಿವಿಟಿನ ಆಚೆ ಮಾಡಿ ತಂದರೆ ಮಕ್ಕಳು ನೋಡಿಬಿಟ್ಟು ಅವರು ಒಂದು ಸ್ವಲ್ಪ ಏನೋ ಒಂದು ಮಾಡಬೇಕು, ಸೊಸೈಟಿಯಲ್ಲಿ ಈ ಥರ ಮಾಡಿದ್ರೆ ನಮಗೂ ಹೆಸರು ಬರುತ್ತೆ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಇದೊಂದು ಸ್ವಚ್ಛ ಭಾರತ್ ಅಭಿಯಾನ್ ಪಾರ್ಟ್ ಅಷ್ಟೇ. ಇನ್ನು ತುಂಬ ಪ್ರೋಗ್ರಾಮ್ಸ್ಗಳಿದೆ, ಇನ್ನು ತುಂಬ ಇವೆಂಟ್ಗಳಾಗುತ್ತೆ ಫ್ಯೂಚರಲ್ಲಿ. N S S is a social service sector, so ಎಲ್ಲರಿಗೂ ಒಳ್ಳೇದಾಗಬೇಕು, ಸೊಸೈಟಿಯಲ್ಲಿ ಎಲ್ಲ ಕ್ಲೀನ್ ಆಗಿರಬೇಕು ಅಂತ ಮೇನ್ ಒಬ್ಜೆಕ್ಟಿವ್ ಅಷ್ಟೇ.
ನೀವೇನು ಚಿತ್ರ ಮಾಡಿದ್ರಿ? ನೀವೇನು ಡ್ರಾಯಿಂಗ್ ಮಾಡಿದ್ರಿ?
ನಾವು ಇವಾಗ ನಮ್ಮ ಕಾಲೇಜ್ ಅವ್ರು ಸಿ ಎಮ್ ಎಸ್ ಅವ್ರು ಬಂದ್ಬಿಟ್ಟು, ನಾವು ನಮ್ಮ ಕಾಲೇಜ್ ಅವ್ರು ಬಂದು ಡೋರೆಮಾನ್ ಮತ್ತೆ ಶಿನ್ಶಾನ್ ಮಾಡಿದೀವಿ. ಆ ಕಡೆ ಅವರು ಗಣೇಶ ಎಲ್ಲ ಮಾಡಿದ್ದಾರೆ. ಅಲ್ಲಿ ಮು- ಸ್ವಲ್ಪ ಮುಂದೆ ಹೋದ ತಕ್ಷಣ ಅಲ್ಲಿ ಗ್ರೀನರಿ ಬಗ್ಗೆ, ಟ್ರೀಸು, ಆ ಥರದ್ದೆಲ್ಲ ಡ್ರಾಯಿಂಗ್ ಮಾಡಿದ್ದಾರೆ.
नमस्कार, मैं doctor Avinash Kate, dean, Shantamani Kala Kendra, Jain deemed to be university. Shantamani Kala Kendra, design school of art, Hunasamarahalli T M C, N S S Jain wing और फॉरेस्ट डिपार्टमेंट की तरफ से हम लोग यह प्रोग्राम आज स्वच्छता भारत अभियान के तहत कर रहे हैं। इसमें आज हमने एक शुरुआत की है स्वच्छता अभियान की। इसको जो भी वॉल जहाँ भी दिखेगी तो उसको हम टॉकिंग वॉल किस तरह से बनाएंगे, तो इसके ऊपर ही हम काम कर रहे हैं। इससे हम समाज को यह संदेश देना चाहते हैं कि आपके आजू बाजू में जो भी आप गंदगी करते हैं तो कृपया गंदगी ना करें, स्वच्छता को अपनाएं, क्योंकि आने वाला समय ये बहुत ब्राइट फ्यूचर है। इसीलिए हंड्रेड स्टूडेंट एन एस एस और फॉरेस्ट डिपार्टमेंट, हुनसमारहल्ली, ये सभी स्टूडेंट्स के अ, को लेके हम लोग यह वॉल पेंटिंग हमारे जैन यूनिवर्सिटी की तरफ से हम बेंगलुरु में कर रहे हैं। इसका नाम भी हमने पेंट the Bengaluru रखा है। इसकी एक शुरुआत आज की है, इसको बहुत जल्दी पूरे बेंगलोर में धीरे धीरे हम करते रहेंगे।
ಆ, ಎಲ್ಲರಿಗೂ ನಮಸ್ಕಾರ. ನಾವು ಜೈನ್ ಯೂನಿವರ್ಸಿಟಿಯಿಂದ ಬಂದಿದ್ದೀವಿ. ಆ್ಯಂಡ್ ನೀವು ನೋಡ್ಬೋದು, this is Paint the Bangalore ಅಂತ. ಆ, ಇದನ್ನ ಅವೇರ್ನೆಸ್ಗೋಸ್ಕರ ಮಾಡ್ತಿದ್ದೀವಿ. ಇದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ, ಬಟ್ ಇನ್ನೂ ತುಂಬ ಕಡೆ ಮಾಡೋ ಪ್ಲ್ಯಾನ್ಸ್ ಇದೆ. ಸೊ ಇದನ್ನ ನೋಡಿ ಸಪೋರ್ಟ್ ಮಾಡಿ. ಎನ್ ಎಸ್ ಎಸ್ ಕಡೆಯಿಂದ ಆ್ಯಂಡ್ ಜೈನ್ ಯೂನಿವರ್ಸಿಟಿನ ರೆಪ್ರೆಸೆಂಟ್ ಮಾಡಿ ಮಾಡ್ತಾಯಿದ್ದೀವಿ. ಇದು ತುಂಬ ಬ್ರಾಂಚಸ್ ಇದೆ and there are more than hundred people here. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಥಕ್ ಇದೆ, ಗಣೇಶ ಇದೆ ಆ್ಯಂಡ್ ತುಂಬ ಅವೇರ್ನೆಸ್ ಕ್ರಿಯೇಟ್ ಮಾಡೋ ತುಂಬ ಪೇಂಟಿಂಗ್ಸ್ ಇದೆ. ಆ್ಯಂಡ್ ನಮ್ಮ ಕ್ರಿಯೇಟಿವಿಟಿನ ಆಚೆ ತೆಗಿಯೋಕ್ಕೋಸ್ಕರ ಇದೊಂದು ಪೇಂಟಿಂಗ್ ಮಾಡ್ತಿದ್ದೀವಿ.
ನಾನು ಪ್ರೊಫೆಸರ್ ಮಂಜುನಾಥ್ ಅಂತ. ಈ ಸ್ವಚ್ಛ ಭಾರತ ಸ್ವಚ್ಛ ಕರ್ನಾಟಕ ಅಡಿಯಲ್ಲಿ ನಾವು ವಾಲ್ ಪೇಂಟಿಂಗ್ ಪ್ರೋಗ್ರಾಮನ್ನು ಮಾಡ್ಕೊ ಹಮ್ಮಿಕೊಂಡಿದ್ದೀವಿ ಇವತ್ತು. ನಮ್ಮ ಜೈನ್ ಯೂನಿವರ್ಸಿಟಿ ಮಕ್ಕಳೆಲ್ಲನೂ ಇದರಲ್ಲಿ ತುಂಬ ಉತ್ಸುಕತೆಯಿಂದ ಭಾಗವಹಿಸ್ತಿದ್ದಾರೆ. ಅದ್ರ ಜೊತೆಲಿ B B M P government officers ಎಲ್ಲನೂ ತುಂಬ ಉತ್ಸಾಹದಿಂದ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನಮ್ಮ ಜೊತೆ ಇನ್ವಾಲ್ವ್ ಆಗಿ ಇದನ್ನು ಬೆಂಬಲಿಸ್ತಾ ಇದ್ದಾರೆ. ಸೊ ಅವರಿಗೆಲ್ಲ ನನ್ನ ಧನ್ಯವಾದಗಳು. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಮಗೆ ಇಲ್ಲಿ ಓಡಾಡೋರಿಗೆ, ಸುಮಾರು ಜನ ಓಡಾಡ್ತಿರ್ತಾರೆ, ಸಾವಿರಾರು ಜನ ಇಲ್ಲಿ, ಅವರಿಗೆ ಇದನ್ನು ನೋಡ್ಕೊಂಡು ಓಡಾಡೋದ್ರಿಂದ ಒಂದು ಮನಸ್ಸಿಗೆ ಉಲ್ಲಾಸ ಸಿಗುತ್ತೆ, ಸ್ವಲ್ಪ ಕಣ್ಣಿಗೆ ಆನಂದ ಸಿಗುತ್ತೆ, ಯಾವ ಚೆನ್ನಾಗಿ ಕಾಣುತ್ತೆ, ಫಸ್ಟ್ ಆಫ್ ಆಲ್ ಚೆನ್ನಾಗಿ ಕಾಣುತ್ತೆ. ಸೊ ಪ್ರಕೃತಿನ ಚೆನ್ನಾಗಿ ಇಟ್ಕೊಳ್ಳೋ ಉದ್ದೇಶದಿಂದ ಆ, ಈ ಕಾರ್ಯಕ್ರಮ ಮತ್ತು ನಮ್ಮ ಮಕ್ಕಳಲ್ಲಿ ಜಾಗೃತಿ ಮೂಡಿಸೋ ಉ- ಉದ್ದೇಶದಿಂದ ಈ ಕಾರ್ಯಕ್ರಮನ ನಾವು ಹಮ್ಮಿಕೋತಾ ಇದ್ದೀವಿ. ಸೊ ಇದಕ್ಕೆ ನಮ್ಮ ಆ, ಸಹಕರಿಸಿದಂಥ ನಮ್ಮ ಮ್ಯಾನೇಜ್ಮೆಂಟ್ಗೆ, ಜೈನ್ ಯೂನಿವರ್ಸಿಟಿಗೆ, government B B M P ಆಫೀಸರ್ಸ್ಗೆ ನನ್ನ ಧನ್ಯವಾದಗಳು.